ಜೈಲರ್ ಆದಂಥ ಲತಾ ಮೇಡಮ್ ಅವ್ರಿಗೆ ನಾವೊಂದು ಆಸ್ ಅವ್ರ ಕೌನ್ಸಿಲ್ ಆಗಿ ಒಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ. ಅದನ್ನು ದಯವಿಟ್ಟು ಕನ್ಸಿಡರ್ ಮಾಡಿ ಅಂತ. ಕನ್ಸಿಡರ್ ಮಾಡಿ ಅದನ್ನ ಮ್ಯಾನ್ಯುಯಲ್ ಅಲ್ಲಿ, ಅಂದ್ರೆ ಈ ಪ್ರಿಸನ್ಸ್ ಮ್ಯಾನ್ಯುಯಲ್ ಅಲ್ಲಿ ಏನಿದೆ, ಪ್ರಿಸನ್ಸ್ ಮ್ಯಾನ್ಯುಯಲ್ ಇರೋ ಪ್ರಕಾರ ಯಾವ್ದು ಬೇಸಿಕ್ ಅಂದ್ರೆ ಮೂಲಭೂತ ಸೌಕರ್ಯಗಳು ಅವ್ರಿಗೆ ಏನೇನು ಕೊಡಬೇಕು ಅದನ್ನೆಲ್ಲ ಕೊಡಿ ಅಂತ ಹೇಳಿದೀವಿ. ಆಮೇಲೆ ಅವ್ರ ಮೇಡಮ್ ಅವ್ರಿಗೇನೋ ಈ ಹೊಸ ಹೊಸದಾಗಿ ಬಂದಿರುವಂಥ ಮ್ಯಾನ್ಯುಯಲ್ ಬಗ್ಗೆ ಗೊತ್ತಿರಲಿಲ್ಲ ಅನ್ಸುತ್ತೆ, ಅದನ್ನ ಮನವರಿಕೆ ಮಾಡಿಕೊಟ್ಟಿದ್ದೀವಿ ಅವ್ರಿಗೆ. ಬೇಸಿಕ್ ಅಂದ್ರೆ ಮೂಲ ಸೌಕರ್ಯಗಳು ಅಂದ್ರೆ ಏನು, ಅವ್ರಿಗೆ ಕಾನೂನು ಏನೇನೋ ನೀವು ಪ್ರಿಸನ್ಸ್ ಆಕ್ಟ್ ಪ್ರಕಾರ ಏನೇನೋ ಒಬ್ಬ ಅಪರ ಆರೋಪಿ ಕೊಡಬೇಕು, not only Darshan, ದರ್ಶನ ಉಳಿದಂತೆ ಎಲ್ರಿಗೂ ಏನೇನು ಕೊಡಬೇಕು ಅನ್ನೋದನ್ನ ಅವ್ರು ಮನವರಿಕೆ ಮಾಡಿ ಒಂದು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀವಿ.
ಸ್ವಲ್ಪ ಹಿಂದೆ ಸರಿ.
ಏನಾಯ್ತು
ಶೇಣ ಬಂದ್ರು.
ವಿಚಾರದಲ್ಲಿ ಅವ್ರ ಬೇಲ್ ಅಪ್ಲಿಕೇಶನ್ ಕ್ಯಾಮ್ರಾ ಹಿಂದಕ್ಕೆ ಸರಿ,
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ರೆಡಿ ಏನಪ್ಪ?
ಸರ್, ತಮ್ಮ ಕಾಂಟ್ರವರ್ಸಿ ಅನ್ಸಿದ್ರೆ ಸೂಕ್ಷ್ಮ ಇರ್ರಿ ದಯವಿಟ್ಟು.
ಮೊಬೈಲ್ ಹಿಂದಕ್ಕೆ ಸರಿ. ಆಯ್ತು ಆಯ್ತು.
ಹೇಳಿ ಸರ್.
ದರ್ಶನ್ ಅವ್ರ ಬೇಲ್ ದರ್ಶನ್ ಅವ್ರ ಬೇಲ್ ವಿಚಾರದಲ್ಲಿ ನಾವು ಶನಿವಾರ ಫೈಲ್ ಮಾಡಿದ್ದೀವಿ.
ಸರ್, ಫಸ್ಟ್ ನೀವು ಏನ್ ಹೇಳ್ಬೇಕು ಹೇಳ್ಬಿಡಿ.
ನಿನ್ನೆ ಸಾಹೇಬ್ರ ಮುಂದೆ ಬಂದಿತ್ತು ಐವತ್ತೇಳನೇ ಕೋರ್ಟಲ್ಲಿ. ಅವರು ವಿಶೇಷ ಸರ್ಕಾರಿ ಅಭಿಯೋಜಕರು, ಅವರು ಟೈಮ್ ತೊಗೊಂಡಿದ್ದಾರೆ, ಅವ್ರು ತಕರಾರು ಸಲ್ಲಿಸಬೇಕಾಗುತ್ತೆ ಬೇಲ್ ಅಪ್ಲಿಕೇಶನ್ಗೆ, ಆದ್ರಿಂದ ಅವ್ರು ಟೈಮ್ ತೊಗೊಂಡಿದ್ದಾರೆ. ಆದರೂ ಅದು ಕಾನೂನಲ್ಲಿ ಏನು ಪ್ರೊಸೆಸ್ ಇದೆಯೋ ಅದು ನಡೀತಾ ಇದೆ. ಬೇಲ್ ಅರ್ಜಿ ನಡ್ಕೊಂಡು ಹೋಗ್ತಾ ಇದೆ ನಡ್ಕೊಂಡು ಹೋಗ್ತಾ ಇದೆ
ಸರ್, ಸೆಷನ್ಸ್ ಕೋರ್ಟ್ ಅಲ್ಲಿ ಅರ್ಜಿ ಸಲ್ಲಿಸಿದ್ರೆ ಅಥವಾ
ಸೆಷನ್ಸ್ ಕೋರ್ಟಲ್ಲೇ. ಯಾಕಂದ್ರೆ ಇದು ತ್ರೀ not to ಪ್ರಕರಣ ಆದ್ರಿಂದ ಮೊದಲ ಬಾರಿಗೆ ನಾವು ಸೆಷನ್ಸ್ ಕೋರ್ಟಲ್ಲೇ ಹಾಕಬೇಕಾಗುತ್ತೆ ಬೇಲ್ ಅಪ್ಲಿಕೇಶನ್.
ಸರ್, ಒಂದು ವೇಳೆ ಯಾಕಂದ್ರೆ ಸೆಷನ್ಸ್ ಕೋರ್ಟ್ ಅಲ್ಲಿ ರಿಜೆಕ್ಟ್ ಆಯ್ತಂದ್ರೆ ಹೈಕೋರ್ಟ್ ಏನಾದ್ರು ಬೇಲ್ ಅಪ್ಲಿಗೆ ಏನಾದ್ರು?
ಹೌದೌದು, ನಮಗೆ ಕಾನೂನಲ್ಲಿ ಆ ಥರ ಸಿ ಆರ್ ಪಿ ಸಿನಲ್ಲಿ ಪ್ರೊಸೀಜರ್ ಇರೋದೇ ಆ ಥರ, ಹೊಸ ಕಾನೂನಲ್ಲಿ ಇರೋದು ಪ್ರೊಸೀಜರ್ ಆ ಥರ. ಸೆಷನ್ಸ್ ಕೋರ್ಟು ಫಸ್ಟ್ ನಾವು ಅಪ್ರೋಚ್ ಮಾಡಬೇಕಾಗುತ್ತೆ. ಸೆಷನ್ಸ್ ಕೋರ್ಟಲ್ಲಿ ಮುಗಿದ ತಕ್ಷಣ ನಾವು ಹೈಕೋರ್ಟ್ಗೆ, ನಮ್ಗೆ ಅಕಸ್ಮಾತ್ ಸಿಕ್ಕಿಲ್ಲ ಸೆಷನ್ಸ್ ಕೋರ್ಟಲ್ಲಿ ಅಂದರೆ ನಾವು ಅದನ್ನ ಆದೇಶ ನೋಡ್ಕೊಂಡು ನಾವು ಹೈಕೋರ್ಟ್.
ಅಶ್ಯೂರೆನ್ಸ್ ಅಲ್ಲಿ ಸಾಧ್ಯತೆ ಇದೆಯಾ ಸರ್, ಸಿಗೋ ಸಾಧ್ಯತೆ ಇದೆ?
ನಮಗೆ ಇವಾಗ ಆ್ಯಸ್ ಎ ನಾವು ಅವರ ವಕೀಲರಾಗಿ ನಮಗೆ ಹಂಡ್ರೆಡ್ ಪರ್ಸೆಂಟ್ ಅಶ್ಯೂರೆನ್ಸ್ ಇದೆ, ನಮಗೆ ಕಾನ್ಫಿಡೆನ್ಸ್ ಇದೆ, ನಾವು ಸೆಷನ್ಸ್ ಕೋರ್ಟಲ್ಲಿ ಬೇಲ್ ತಗೊಳ್ತೀವಿ ಅಂತ.
ಯಾಕಂದ್ರೆ ಈಗ ಮೂರ್ ಜನಕ್ಕೆ ಸಿಕ್ಕಿದೆ ಸರ್, ಹದಿನೇಳು ಆರೋಪಿಗಳಲ್ಲಿ ಮೂರ್.
ಇಲ್ಲ, ಮೂರು ಜನಕ್ಕೆ ಸಿಕ್ಕಿರೋದ್ರಿಂದ ಅವ್ರಿಗೆ ಆಲ್ರೆಡಿ ಅವ್ರಿಗೆ ಬೇಲೆಬಲ್ ಅಫೆನ್ಸಸ್ ಚಾರ್ಜ್ ಶೀಟಲ್ಲಿ ಇದೆ, ಮೂರು ಮೂರು ಜನಕ್ಕೆ ಸಿಕ್ಕಿದೆ ಬೇಲು.
ಸರ್, ಇವತ್ತಿನ ಬಂದಿದ್ದ ಚರ್ಚೆ ಅಂದ್ರೆ ಏನು ಕಾನೂನಾತ್ಮಕವಾಗಿ ಏನಾದ್ರು?
ಸರ್ ಕಾನೂನು
ಹಾ ಇಲ್ಲ, ಇವತ್ತು ನಾವು ಬೇಲ್ ಬೇಲ್ ಅರ್ಜಿನಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟ ನನಗೊಂದು ಸ್ವಲ್ಪ ಡೌಟ್ಸ್ ಇತ್ತು.
ಹಾ
ನಾವು ನಮ್ಮ ಸೀನಿಯರ್ ಕೌನ್ಸಿಲರ್ ಅಂತ ಸಿ ವಿ ನಾಗೇಶ್ ಸರ್ನು ಅವರು ಸ್ವಲ್ಪ ಡೌಟ್ಸ್ ಕೇಳಿದ್ರು, ಅದನ್ನೆಲ್ಲ ಕ್ಲಾರಿಫಿಕೇಶನ್ ತಗೊಂಡಿದ್ದೀವಿ ಬೇಲ್ ಅಪ್ಲಿಕೇಶನ್ ವಿಚಾರದಲ್ಲಿ, ಚಾರ್ಜ್ ಶೀಟ್ ವಿಚಾರದಲ್ಲಿ. ಆಮೇಲೆ ಇನ್ನೊಂದು ಏನು ಅಂದ್ರೆ, ಅವ್ರಿಗೆ ಸ್ವಲ್ಪ ದರ್ಶನ್ ಅವ್ರಿಗೆ ಇವಾಗ ಸಿವಿಯರ್ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿದೆ. ಬ್ಯಾಕ್ ಪೇನ್ ಮುಂಚೆಯಿಂದನೂ ಇದೆ ಅವ್ರಿಗೆ. ಆದ್ರಿಂದ ಇವತ್ತು ನಾವು ಜೈಲರ್ ಆದಂತ ಲತಾ ಮೇಡಮ್ ಅವ್ರಿಗೆ ನಾವೊಂದು ಆಸ್ ಅವ್ರ ಕೌನ್ಸಿಲ್ ಆಗಿ ಒಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ. ಅದನ್ನ ದಯವಿಟ್ಟು ಕನ್ಸಿಡರ್ ಮಾಡಿ ಅಂತ. ಕನ್ಸಿಡರ್ ಮಾಡಿ ಅದನ್ನ ಮ್ಯಾನ್ಯುಯಲ್ ಅಲ್ಲಿ, ಅಂದ್ರೆ ಈ ಪ್ರಿಸನ್ಸ್ ಮ್ಯಾನ್ಯುಯಲ್ ಅಲ್ಲಿ ಏನಿದೆ, ಪ್ರಿಸನ್ಸ್ ಮ್ಯಾನ್ಯುಯಲ್ ಇರೋ ಪ್ರಕಾರ ಯಾವ್ದು ಬೇಸಿಕ್ ಅಂದ್ರೆ ಮೂಲಭೂತ ಸೌಕರ್ಯಗಳು ಅವ್ರಿಗೆ ಏನೇನು ಕೊಡಬೇಕು ಅದನ್ನೆಲ್ಲ ಕೊಡಿ ಅಂತ ಹೇಳಿದೀವಿ.
Sir camera sir.
ಆಮೇಲೆ ಅವ್ರ ಮೇಡಮ್ ಅವ್ರಿಗೇನೋ ಈ ಹೊಸ ಹೊಸದಾಗಿ ಬಂದಿರುವಂತ ಮ್ಯಾನ್ಯುಯಲ್ ಬಗ್ಗೆ ಗೊತ್ತಿರಲಿಲ್ಲ ಅನ್ಸುತ್ತೆ, ಅದನ್ನ ಮನವರಿಕೆ ಮಾಡ್ಕೊಟ್ಟಿದ್ದೀವಿ ಅವ್ರಿಗೆ. ಬೇಸಿಕ್ ಅಂದ್ರೆ ಮೂಲ ಸೌಕರ್ಯಗಳು ಅಂದ್ರೆ ಏನೋ, ಅವ್ರಿಗೆ ಕಾನೂನು ಏನೇನೋ ನೀವು ಪ್ರಿಸನ್ಸ್ ಆಕ್ಟ್ ಪ್ರಕಾರ ಏನೇನೋ ಒಬ್ಬ ಅಪರ ಆರೋಪಿ ಕೊಡಬೇಕು, not only Darshan, Darshan ಉಳಿದಂತೆ ಎಲ್ರಿಗೂ ಏನೇನು ಕೊಡಬೇಕು ಅನ್ನೋದನ್ನ ಅವ್ರ ಮನವರಿಕೆ ಮಾಡಿ ಒಂದು ರೈಟಿಂಗ್ ಅಲ್ಲಿ
Sir ಈಗ
ಸರ್,
ಕೊಟ್ಟಿದ್ದೇವೆ.
ಪರ್ಟಿಕ್ಯುಲರ್ ಆಗಿ ಏನ್ ಬೇಕಂತಂದ್ರೆ ಬೆಡ್ ಆಗಿರ್ಬೋದು, ಚೇರ್ ಚೇರ್ ಆಗಿರ್ಬೋದು, ಏನ
ಮ್ಯಾನುವಲ್ ಅಲ್ಲಿ ತಾವು ಹೇಳಿದ್ರಲ್ಲ ಸರ್,
ಹಾ
ಏನ್
ಹೊಸ ಮ್ಯಾನುವಲ್ ಗೈಡ್ಲೈನ್ಸ್ ಅಂತ ತಮ್ಗೆ ಏನು ಸರ್, ಅದರಲ್ಲಿ ಏನ್ ಮ್ಯಾನುವಲ್ಸ್ ಅಲ್ಲಿ ಇದೆ?
ಹ್ಮ್ ಅಲ್ಲ, ಎರಡ್ ಸಾವಿರದ ಅದು ಎರಡ್ ಸಾವಿರದ ಇಪ್ಪತ್ತೊಂದರ ಮ್ಯಾನ್ಯುಯಲ್ ಏನಿದೆ ಪ್ರಿಸನ್ಸ್ ಮ್ಯಾನ್ಯುಯಲ್, ಅದು ಸುಪ್ರೀ ಎರಡ್ ಸಾವಿರದ ಐದು ಸುಪ್ರೀಂ ಕೋರ್ಟ್ ಪ್ರಕರಣದ ಆಧಾರದ ಮೇಲೆ ಮಾಡಿರೋದು.
ಶೂರ್
ಆಮೇಲೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಅವರು ಒಂದಷ್ಟು ಕೊಟ್ಟಿರುವಂತ ಸರ್ವೆ ಮಾಡಿ, ಇಡೀ ಭಾರತದಲ್ಲಿ ಸರ್ವೆ ಮಾಡಿ ಕೊಟ್ಟಿರುವಂತಹ ಒಂದು ಗೈಡ್ಲೈನ್ಸ್ ಮೇಲೆ ಅದನ್ನ ಎರಡ್ ಸಾವಿರದ ಹದಿನಾರು ಮ್ಯಾನ್ಯುಯಲ್ ಮಾಡಿ, ಮಾಡೆಲ್ ಮ್ಯಾನ್ಯುಯಲ್ ಅಂತ ಮಾಡಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೇಂದ್ರ ಸರ್ಕಾರ ಅದನ್ನ ಕಾಯ್ದೆಯಾಗಿ ತಂದಿದೆ.
ಸರ್, ಈ ಕಡೆ ನೋಡಿ
ಅದ್ರ ಪ್ರಕಾರ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ಆರೋಪಿ ಅಥವಾ ಅಪರಾಧಿಗೆ ಅವ್ನಿಗೆ ಅವನದಂತೆ ಆದಂತಹ ಮೂಲಭೂತ ಸೌಕರ್ಯಗಳನ್ನ ಜೈಲಲ್ಲಿ ಕೊಡ್ಬೇಕಾಗತ್ತೆ. ಅವ್ನಿಗೆ ಬೇಸಿಕ್ ಊಟದಿಂದ ಹಿಡಿದು ಅವ್ನ ಆರೋಗ್ಯ, ಅವ್ನಿಗೊಂದು ಬೆಡ್ಡು, ಒಂದು ಪಿಲ್ಲೋ, ಒಂದು ಮಿರರು, ಒಂದು ಅವ್ನ ಆರುವ ಕೆಂಟರು ನೀರು. ಯಾಕಂದ್ರೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಒಬ್ಬ ಒಬ್ಬ ಆರೋಪಿ ಮತ್ತೆ ಅಪರಾಧಿಯ ರೈಟ್ಸ್ ಅದು ಮೂಲಭೂತ ಹಕ್ಕು ಅದು ಒಂದು. ಅವ್ನು ಅದನ್ನ ಕೇಳೋದ್ರಲ್ಲಿ ಏನ್ ತಪ್ಪಿಲ್ಲ. ಇವ್ರು ಕೇಳ್ತಿದ್ದಂಗೆನೆ ಇವ್ರು ಮೀಡಿಯಾದವ್ರು ನೋಡ್ತಿದ್ದಾರೆ, ನಮ್ಗೆ ಯಾರು ಅವ್ರು ಇದು ಮಾಡ್ಬಿಡ್ತಾರೆ ಅಂತ ಯಾವುದೇ ಆರೋಪಿ ದರ್ಶನ್ ಅಲ್ಲ, ಬೇರೆ ಯಾರನ್ನೂ ಸಹ ಅವ್ರು ಅದನ್ನ ಅದನ್ನ ತಿರಸ್ಕಾರಂಗಿಲ್ಲ, ತಿರಸ್ಕಾರ ಮಾಡೋ ತರನೇ ಇಲ್ಲ ಅವರು. ಆದ್ರಿಂದ ಅದನ್ನ ಇವತ್ತು ಜೈಲರ್ ಅವ್ರಿಗೆ ನಾವು ಮರವಣಿಕೆ ಮನವರಿಕೆನ ಮಾಡ್ಕೊಟ್ಟಿದೀವಿ, ನಮ್ಮ ಹತ್ರ ಇರುವಂತ ಮ್ಯಾನ್ಯುಯಲ್ನು ಕೊಟ್ಟಿದೀವಿ, ಆಮೇಲೆ ಅವ್ರ ಬರವಣಿಗೆನಲ್ಲೂ ಕೊಟ್ಟಿದೀವಿ.
ಏನ್ ಹೇಳಿದ್ರು ಸರ್ ನೀವು?
ಸರ್ ಈಗ ಒಂದು
ಅವ್ರು ನೀವು ಹೇಳಿದ್ಮೇಲೆ ಅವ್ರು ಏನ್ ಹೇಳಿದ್ರು ಸರ್?
ಆಯ್ತು, ನಾವು ಮ್ಯಾನ್ಯುಯಲ್ ಪ್ರಕಾರ ಏನಿದೆಯೋ ಅದನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ಅವ್ರು ನೋಡ್ತೀವಿ ಸರ್. ನಾನು ಅದನ್ನ ಅವ್ರಿಗೆ ಇಮೇಲ್ ಕಮ್ಯುನಿಕೇಶನ್ ಮಾಡಿದ್ದೀನಿ, ರೈಟಿಂಗಲ್ಲೂ ಕೊಟ್ಟಿದ್ದೀನಿ. ಅವ್ರು ಏನ್ ತೀರ್ಮಾನ ತಗೊಂತಾರೆ ಅದನ್ನ ನೋಡ್ಕೊಂಡು ಅವ್ರು ನಾವು ಕೊಟ್ಟಿರುವಂತ ರಿಕ್ವಿಸಿಷನ್ ಏನಾದ್ರು ರಿಜೆಕ್ಟ್ ಮಾಡಿದ್ರೆ ನಾವು ಕಾನೂನಿಗೆ ಅದು ನ್ಯಾಯಾಲಯದಲ್ಲಿ ಗಮನಕ್ಕೆ ತರ್ತೀವಿ
ಈಗ
ಸರ್, ಒಂದು
ಸರ್.
ಒಂದು ಬಳ್ಳಾರಿ ವಾತಾವರಣ ಅಂದ್ರೆ ಒಂದ್ ಸರಿ ಆ, ಬಹಳ ಕಷ್ಟ ಇದೆ.
ಒಂದು ಹ್ಯೂಮನ್ ಇವ್ರೆ
ಒಂದ್ ಕಡೆ ಬೇರೆ ಜೈಲ್ ಶಿಫ್ಟ್ ಮಾಡ್ಬೇಕು ಅನ್ನೋದು ಆ ತರ ಒಂದು ಕುಟುಂಬ ಸರ್.
ಇಲ್ಲ, ಆ ಥರದ್ದೆಲ್ಲ ಏನನ್ನು ಚರ್ಚೆ ಆಗಿಲ್ಲ ಸರ್, ಅದ್ರ ಬಗ್ಗೆ ನಾವು ಯೋಚನೆ ಮಾಡಿಲ್ಲ.
ಅಲ್ಲ ಸರ್, ಒಂದ್ ನಿಮಿಷ.
ಸರ್ ಈಗ ಈಗ ಮೂಲಭೂತ ವ್ಯವಸ್ಥೆ ಸಿಗ್ಲ ಅಂತಂದ್ರೆ
ಹ್ಯೂಮನ್ ರೈಟ್ಸ್ಗೆ ಹ್ಯೂಮನ್ ರೈಟ್ಸ್ಗೆ ತಾವೇನೋ ಆ, ಒಂದು ದೂರು ಕೊಡುವಂತ ಸಾಧ್ಯತೆ ಇತ್ತು ಅಂತ ಕೇಳಲ್ಪಟ್ವಿ, ಅದು ಸತ್ಯನಾ ಅಥವಾ ಸುಳ್ಳ ಹೇಗೆ ಅಂತ?
ಅಲ್ಲ, ಇವಾಗ ನಾವು ಇವ್ರ ಗಮನಕ್ಕೆ ತಂದಿದೀವಿ. ಯಾಕಂದ್ರೆ ಅವ್ರು ಬಂದು ಇಷ್ಟು ದಿನ ಆದ್ರೂ ಅವ್ರು ಏನೇನು ಅವ್ರೇನೋ ಅವ್ರಿಗೇನು ಇದೆಯೋ ಅನ್ಸಿದೆ ಅದು ಇವ್ರು ಯಾರು ಜೈಲರ್ ಅವರು ಕೊಟ್ಟಿದ್ದಾರೆ. ನಾವು ಇನ್ನೂ ನೀವು ಹೆಚ್ಚಿನ ಸೌಲಭ್ಯಗಳು ಕೊಡಬೇಕು ಪ್ರಿಸನ್ಸ್ ಮ್ಯಾನ್ಯುಯಲ್ ಇರೋ ಪ್ರಕಾರ ಅಂತ ನಾವು ಹೇಳಿದೀವಿ ಸರ್ ಅವ್ರಿಗೆ. ಅದ್ರ ಮೇಲೆ ಅವ್ರು ಏನು ಅವ್ರೇನೋ ಅವ್ರ ಸುಪೀರಿಯರ್ ಆಫೀಸರ್ಗೆ ಡಿಸ್ಕಸ್ ಮಾಡ್ಬೇಕಂತೆ. ಅವ್ರು ಅದನ್ನ ಅವ್ರ ಜೊತೆ ಮಾತಾಡಿ ತೀರ್ಮಾನ ತಗೊಂಡ್ಮೇಲೆ ನಮಗೆ ಅದನ್ನ ಅದೇ ಅವ್ರು ಏನು ಏನು ಅವರು ತೀರ್ಮಾನ ತಗೊಂಡಿದ್ದಾರೆ ಅದನ್ನ ನಮಗೆ ಕಮ್ಯುನಿಕೇಟ್ ಮಾಡ್ತಾರಂತೆ. ಅವ್ರು ತಗೊಂಡಿರೋ ತೀರ್ಮಾನ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತ ಅಂದ್ರೆ ನಾವು ಅದನ್ನ ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಹೋಗೋದು ಅಥವಾ
ಸರ್, ಬ್ಯಾಕ್ ಪೇನ್ ಬ್ಯಾಕ್ ಪೇನ್ ಸಂಬಂಧಪಟ್ಟಂಗೆ ಏನ್
ಅಲ್ಲ, ಮ್ಯಾನುವಲ್ ಅಮೆಂಡ್ಮೆಂಟ್ ಯಾವ ಬೇಡಿಕೆ ಮತ್ತೇನಾದ್ರೂ ಬೇಡಿಕೆಗೆ ಇಟ್ಟಿದ್ದಾರಾ?
ಅಲ್ಲಲ್ಲ, ಬೇ ಬ್ಯಾಕ್ ಪೇನಿಗೆ ಸಂಬಂಧಪಟ್ಟಂತೆ ಅವರಿಗೆ ಒಂದು ಮೆಡಿಕಲ್ ಬೆಡ್ ಕೊಡ್ಬೇಕಾಗತ್ತೆ ಅವರು.
Medical
ಅದು ಮೆಡಿಕಲ್ ಮ್ಯಾನ್ಯುಯಲ್ ಅಲ್ಲೇ ಇದೆ, ಅದು ಪ್ರಿಸನ್ಸ್ ಮ್ಯಾನ್ಯುಯಲ್ ಅಲ್ಲೇ ಇದೆ. ಅದನ್ನ ಇವ್ರು ಕೊಡ್ತಾ ಇಲ್ಲ ನಮ್ಗೆ. ಯಾಕಂದ್ರೆ ನಾನು ಮೊನ್ನೆ ನ್ಯಾಯಾಲಯದಲ್ಲೂ ಅದನ್ನ ನಾವು ನ್ಯಾಯಾಲಯದ ಗಮನಕ್ಕೆ ತಂದಿದ್ದೀವಿ, ಒಂದು ಚೇರ್ ಕೊಡಬೇಕು, ಒಂದು ಮ್ಯಾನ್ಯು ಬೆಡ್ ಕೊಡಬೇಕು ಅಂತ. ಅವ್ರು ಕೊಡ್ತಾ ಇಲ್ಲ, ಅದನ್ನ ಅವ್ರ ಗಮನಕ್ಕೆ ತಂದಿದ್ದೀವಿ. ಬರವಣಿಗೆನಲ್ಲಿ ಅವ್ರು ಕೊಟ್ಟಿದ್ದೀವಿ. ಮೊನ್ನೆ ನ್ಯಾಯಾಲಯ ಕೊಟ್ಟಿರುವಂಥ ಆದೇಶದ ಪ್ರತಿನೂ ಅವ್ರು ದೃಢೀಕೃತ ಪ್ರತಿನೂ ಅವ್ರು ಕೊಟ್ಟಿದ್ದೀವಿ. ಅದು ಗಮನಕ್ಕೆ ತಂದಿದ್ದೀವಿ ಸರ್. ಅದು ನೋಡ್ಕೊಂಡು ನಾವು ಡಿಸಿಷನ್ ತಗೊಂಡು.
sir manual amendment ಯಾವಾಗ ಆಗಿರೋದು ಸರ್ ತಮಗೆ ಗೊತ್ತು?
ಸರ್, ಯಾಕೆ sir ಈಗ ಏ- ಅಂದ್ರೆ ಸರ್, ಈ ಮ್ಯಾನ್ಯುವಲ್ ಪ್ರಕಾರ ಇರೋ ಪ್ರ-
ಒಂದೇ ನಿಮಿಷ, ಮ್ಯಾನುವಲ್ ಅಮೆಂಡ್ಮೆಂಟ್ ಯಾವಾಗ ಆಗಿರೋದು ಸರ್?
ಮ್ಯಾನ್ಯುಯಲ್ಲು ಎರಡ್ ಸಾವಿರದ ಹದಿನಾರರಲ್ಲಿ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಮಾಡಿಯನ್ ಮಾಡೆಲ್ ಮ್ಯಾನ್ಯುಯಲ್ ಅಂತ ಮಾಡ್ತಾರೆ. ಅದಾದ್ಮೇಲೆ ಅದ್ರ ಅದರ ಆಧಾರದ ಮೇಲೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕರ್ನಾಟಕ ಕಾನೂನು ಇದು ಕಾರಾಗೃಹ ಪ್ರಿಸನ್ಸ್ ಮ್ಯಾನ್ಯುಯಲ್ ಅಂತ ಒಂದು ತರ್ತಾರೆ ಸರ್, ಅಮೆಂಡೆಡ್.
ಸರ್, ಈಗ ಪರ್ಟಿಕ್ಯುಲರ್
ಅಂದ್ರೆ ಅಲ್ಲಿವರೆಗೂ ಇದ್ದಂತ ಎಲ್ಲಾ ಕಾನೂನುಗಳನ್ನ ತೆಗೆದು ಅದು ಹೊಸದ್ ತಂದಿದ್ದಾರೆ ಸರ್ ಎಲ್ಲದರಲ್ಲೂ.
ಸರಿ, ಪರ್ಟಿಕ್ಯುಲರ್ ಯಾವಾಗ ಚೇರ್ ಕೊಡ್ತಾರಂತೆ, ಬೆಡ್ ಕೊಡ್ತಾರೆ ನೀವು ಅನ್ಕೊಂಡಂಗೆ, ನೀವು ಮನವರಿಕೆ ಮಾಡಿರೋ ಪ್ರಕಾರ?
ಅಲ್ಲ, ಅವ್ರನ್ನ ಅವರು ಟೂ ಡೇಸ್ ಟೈಮ್ ಕೊಟ್ ಅವರು ನಮ್ಗೆ ಟೂ ಡೇಸ್ ಟೈಮ್ ಕೇಳಿದ್ದಾರೆ. ನಾವು ಟೂ ಡೇಸ್ ಟೈಮು ನಾವು ಅವ್ರಿಗೆ ಹೇಳಿದೀವಿ, ಮ್ಯಾನ್ಯುಯಲ್ ಪ್ರಕಾರ ನೀವು ಇಮಿಡಿಯೇಟ್ ಆಗಿ ಆ ಅರ್ಜಿಗೆ ನೀವು ರೆಸ್ಪಾಂಡ್ ಮಾಡ್ಬೇಕಾಗತ್ತೆ ಅಂತ ಹೇಳಿದೀನಿ. ಅವ್ರು ನೋಡೋಣ ಸರ್ ಯಾವಾಗ ರೆಸ್ಪಾಂಡ್ ಮಾಡ್ತಾರೆ.
ಸರಿ ಸರಿ ಸರ್, ಸೆಲ್ಲಲ್ಲಿ ಏನಾದ್ರೂ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದನ್ನು ದರ್ಶನ್ ಅವರು ನಿಮಗೆ
ಆಗಿಲ್ಲ ಅಂತಂದ್ರೆ ಮುಂದಿನ ಕ್ರಮ ಏನು?
ಇಲ್ಲ, ಅದ್ರ ಬಗ್ಗೆ ಎಲ್ಲ ಏನು ಹೇಳಿಲ್ಲ ಸರ್.
ಹೇಳಿದ್ದಾರ?
ಇಷ್ಟು ಈ ವಿಚಾರ ತಿಳಿಸಿದ್ದೀನಿ. Thank you, thank you.
sir, sir, ಯಾಕೆ ಹಿಂದೇಟ್ ಆಗ್ತಾ ಇದ್ದಾರೆ ಸರ್?
sir, ಒಂದ್ ನಿಮಿಷ, ವೈದ್ಯರು
ಓಕೆ.
ಇಲ್ಲ, ಅದು ಹೋಗಿದೆ ಸರ್. ಇದು ವೈಟ್ ಇಲ್ಲ ಇಲ್ಲ ಬಂದ್ರು ಇಲ್ಲ ಇಲ್ಲ. ಸಿದ್ದು ಸಿದ್ದು ಮುಂದೆ ಸಿದ್ದು ಸಿದ್ದು ಈ ಕಡೆ ಬಾ. ಸಿದ್ದರಾಮ.